ಸಂಭವನೀಯ ಪ್ರವಾಹ ಪರಿಸ್ಥಿತಿ ಎದುರಿಸಲು ಅಗತ್ಯ ಸಿದ್ಧತೆ, ನೋಡಲ್ ಅಧಿಕಾರಿ ಮಣಿ ಸೂಚನೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನಲ್ಲಿ ಭೀಕರ ಬರಗಾಲದಲ್ಲಿ ಜಾನುವಾರುಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ಹಾಗೂ ಮಳೆಗಾಲದಲ್ಲಿ ಮಲಪ್ರಭಾ ನದಿಗೆ ಪ್ರವಾಹ ಬಂದರೆ ಜನರಿಗೆ ಎದುರಿಸಲು ತಾಲೂಕು ಆಡಳಿತ ಸಕಲ ಸಿದ್ಧತೆ ಮಾಡಿಕೊಳ್ಳಬೇಕು ಎಂದು ನೋಡಲ್ ಅಧಿಕಾರಿ ಸಹಕಾರಿ ಸಂಘಗಳ ಉಪನಿಬಂಧಕ ಎಂಎಸ್ ಮಣಿ ಸೂಚಿಸಿದರು. ರಾಮದುರ್ಗದ ತಾಲೂಕು ಪಂಚಾಯಿತಿ ಸಭಾಭವನದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಗ್ರಾಮ ಅಭಿವೃದ್ಧಿ ಅಧಿಕಾರಿಗಳು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಅವರು, ಲಕ್ಷದಲ್ಲಿ ಒಬ್ಬರಿಗೆ ಮಾತ್ರ ಸರ್ಕಾರದ ಸಂಬಳ ಪಡೆಯುವ ಸೌಭಾಗ್ಯ ಇರುತ್ತದೆ. ಸರ್ಕಾರದ ಸಂಬಳವನ್ನು ಪಡೆದು ಜನರಿಗೆ ದ್ರೋಹ ಮಾಡದೆ ಕರ್ತವ್ಯ ನಿರ್ವಹಿಸಬೇಕು ಎಂದು ಹೇಳಿದ ಅವರು, ನೆರೆ ಮತ್ತು ಬರಗಾಲದ ಈ ಸಂದರ್ಭದಲ್ಲಿ ಯಾವುದೇ ಅಧಿಕಾರಿಗಳು ಮೇಲಾಧಿಕಾರಿಗಳ ಅನುಮತಿ ಇಲ್ಲದೆ ರಜೆ ಹಾಕುವಂತಿಲ್ಲ. ಒಂದು ವೇಳೆ ನಿರ್ಲಕ್ಷ್ಯ ಮಾಡಿದರೆ ಶಿಸ್ತು ಕ್ರಮ ಜರುಗಿಸಲಾಗುವುದು ಎಂದು ಎಚ್ಚರಿಸಿದರು. ಭೀಕರ ಬರ ಮತ್ತು ನೆರೆ ಬಂದರೆ ಜನರು ಮತ್ತು ಸಾರ್ವಜನಿಕರು ಮೇಲಾಧಿಕಾರಿಗಳಿಗೆ ಮತ್ತು ದೂರು ನೀಡುವ ಮೊದಲು ಸ್ಥಳೀಯ ಅಧಿಕಾರಿಗಳು ಮತ್ತು ನೋಡಲ್ ಅಧಿಕಾರಿಗಳು ಜಾಗೃತರಾಗಬೇಕು. ಅಲ್ಲದೆ ಜನರಲ್ಲಿ ಕೂಡ ಅರಿವು ಮೂಡಿಸುವಂತೆ ಸೂಚಿಸಿ ಅಗತ್ಯ ಕ್ರಿಯಾ ಯೋಜನೆಯನ್ನು ತಯಾರಿಸಿ ತಾಲೂಕು ಆಡಳಿತಕ್ಕೆ ಸಲ್ಲಿಸಲು ಹೇಳಿದರು. ಪ್ರವಾಹ ಬಂದರೆ ಕಾಳಜಿ ಕೇಂದ್ರ ಸ್ಥಾಪಿಸಲು ಹಾಗೂ ನಿರ್ವಹಣೆ ಮಾಡಲು ಅಗತ್ಯ ಕ್ರಮವನ್ನು ಪುರಸಭೆ, ಅರಣ್ಯ ಇಲಾಖೆ, ಶಿಶು ಅಭಿವೃದ್ಧಿ ಇಲಾಖೆ, ಸಮಾಜ ಕಲ್ಯಾಣ, ಬಿಸಿಯೂಟ ಅಧಿಕಾರಿಗಳು ಸಿದ್ಧತೆ ಮಾಡಿಕೊಳ್ಳಲು ಸಭೆಯಲ್ಲಿ ಸೂಚಿಸಿದರು. ಎಲ್ಲ ಇಲಾಖೆ ಅಧಿಕಾರಿಗಳು ಸಹಾಯವಾಣಿಯನ್ನು ಆರಂಭಿಸಲು ತಿಳಿಸಿದರು. ತಹಶೀಲ್ದಾರ್ ಸುರೇಶ್ ಚೌಲಾರ್ ಮಾತನಾಡಿ, ಬರ ನಿರ್ವಹಣೆಗೆ ರೂಪಾಯಿ ಎಪ್ಪತ್ತೊಂದು ಲಕ್ಷ ಅನುದಾನ ಲಭ್ಯವಿದ್ದು ಹಣದ ಅಡಚಣೆ ಇರುವುದಿಲ್ಲ ಎಂದು ಅವರು, ತಾಲೂಕಿನಲ್ಲಿ ಭೀಕರ ಬರಗಾಲದ ಹಿನ್ನೆಲೆ ನಾಗನೂರು, ಬಿಜಿಗುಪ್ಪಿ, ಗುಣ್ಣಾಗರ, ಹಿರೇಮೂಲಗಿ ಹಾಗೂ ಸೋಮಾಪುರ ಗ್ರಾಮಗಳಲ್ಲಿ ಕುಡಿಯುವ ನೀರಿಗೆ ಸಮಸ್ಯೆಯಾಗಿದ್ದು ಖಾಸಗಿ ಕೊಳವೆ ಬಾವಿಗಳ ಮೂಲಕ ನೀರು ಪೂರೈಕೆ ಮಾಡಲಾಗುತ್ತಿದೆ. ಇನ್ನೊಂದಿಷ್ಟು ದಿನ ಮಳೆಯಾಗದಿದ್ದರೆ ಸಾಲಾಪುರ, ಗೊಡಚಿ, ಗುದುಗೊಪ್ಪ ಹಾಗೂ ಕೆಚಂದ್ರಗಿ ಸೇರಿ ಹಲವು ಗ್ರಾಮಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ಉಂಟಾಗುವ ಸಾಧ್ಯತೆ ಇದೆ. ಇಲ್ಲಿ ಕೂಡ ಖಾಸಗಿ ಕೊಳವೆ ಬಾವಿಗಳಿಂದ ನೀರು ಪೂರೈಸಲಾಗುವುದು ಎಂದು ಹೇಳಿದರು. ತಾಲೂಕು ಪಂಚಾಯತ್ನ ಕಾರ್ಯನಿರ್ವಾಹಕ ಅಧಿಕಾರಿ ಬಸವರಾಜ್ ಐನಾಪುರ ಮಾತನಾಡಿ, ಗ್ರಾಮೀಣ ಪ್ರದೇಶದಲ್ಲಿ ಪ್ರತಿ ಹದಿನೈದು ದಿನಗಳಿಗೊಮ್ಮೆ ಕುಡಿಯುವ ನೀರಿನ ಟ್ಯಾಂಕ್ ಸ್ವಚ್ಛಗೊಳಿಸಬೇಕು ಹಾಗೂ ಶಾಲಾ ಕಾಲೇಜು, ಅಂಗನವಾಡಿಗಳ ಎದುರಿಗೆ ತೆಗ್ಗು ತೆಗ್ಗು ಗುಂಡಿಗಳಿದ್ದರೆ ಅದನ್ನು ಮುಚ್ಚುವ ಕೆಲ ಕೆಲಸ ಮಾಡಬೇಕು ಎಂದು ಪಿಡಿಒಗಳಿಗೆ ಸೂಚನೆ ನೀಡಿದರು.
ನಮ್ಗೆಲ್ಲ ಈ ನೌಕರಿ ಸಿಕ್ಕಿರೋದು ಹಿರಿಯರ ಆಶೀರ್ವಾದ, ನಮ್ಮ ಪರಿಶ್ರಮ, ಎಜುಕೇಶನ್ ಇದ್ರ ನೌಕರಿ ಸಿಕ್ಕಿದೆ. ಅದ್ರಲ್ಲೂ ನಮ್ಮ ಬೆಳಗಾಂ ಜಿಲ್ಲೆ ಸಿಕ್ಕಿರೋದು, ರಾಮದುರ್ಗ ತಗೊಂಡು ನಮ್ಮೆಲ್ಲ ಅದೃಷ್ಟ ಸಿಕ್ಕಿರೋದು. ನಮ್ಮ ಜನಗಳು, ರೈತರು ಎಲ್ಲ ಅವ್ರ ಸಮಸ್ಯೆ ಬಗೆಹರಿಸೋದೇ ನಮ್ಮ ಕೆಲಸ. ಇದ್ರಲ್ಲಿ ಯಾರು ಹಿಂದೆ ಮಾಡಂಗಿಲ್ಲ. ಈಗ ಏನೀಗ ಡಿ ಸಿ ಸರ್ ಆರ್ಡರ್ ಮಾಡಿದ್ದಾರೆ, ಇದು ಹಂಗ್ ಮಾಡಕ್ ಬರೋದಿಲ್ಲ. ನೀವು ಯಾರಾದ್ರೂ ಕೆಲಸ ಇದ್ರೆ ಹೆಡ್ ಆಫೀಸ್ಗಳಿಗೆ ಮೀಟಿಂಗ್ಗೆ ರಜಾ ಹೋಗ್ಬೇಕಾದ್ರೆ ಒಂದ್ ಮಾತು ಸಂಬಂಧಪಟ್ಟ ತಹಸೀಲ್ದಾರ್ಗೆ ಇವ್ರಿಗೆ ಹೇಳಿ ಹೋಗ್ಬೇಕು. ನೀವು ಅಬ್ಸೆಂಟ್ ಆಗಿದ್ರೆ ಮೂರ್ನಾಲ್ಕು ಜನ ನಾವು ಎಲ್ಲಾ ಕೆಲಸ ಬಿಟ್ಟು ಬಂದಿರ್ತೀವಿ ಇಲ್ಲಿ, ಅದಕ್ಕೆ ಯಾರು ಆಬ್ಸೆಂಟ್ ಆಗಿದ್ದಿಲ್ಲ. ಆಬ್ಸೆಂಟ್ ಆಗ ಪರಿಸ್ಥಿತಿ ಬಂದ್ರೆ ಒಂದು ಅಡ್ವಾನ್ಸ್ ಆಗಿ ನಮ್ಗೆ ಹೇಳ್ಬೇಕಾಗುತ್ತೆ, ನೀವು ಇಂಥ ಕಾರಣಕ್ಕೋಸ್ಕರ ನಾವು ಮಾಡ್ತಿಲ್ಲ ಅಂತ ಹೇಳಿ. ಏನ್ ನಮ್ಗೆ ಈ ನೌಕರಿ ಸಿಕ್ಕೈತಲ್ಲ, ಎಷ್ಟೋ ಲಕ್ಷ ಜನದಲ್ಲಿ ಸಿಕ್ಕಿರೋ ನೌಕರಿ ನೀವೇ ಲೆಕ್ಕ ಮಾಡಿದ್ರೆ ಗೊತ್ತಾಗುತ್ತೆ ಎಷ್ಟು ಲಕ್ಷ ಜನಕ್ಕೆ ಒಬ್ಬರಿಗೆ ನಮ್ ನೌಕರಿ ಸಿಕ್ಕೈತೆ ಅಂತ. ಇದಕ್ಕೆ ನ್ಯಾಯ ಕೊಡ್ಬೇಕು. ನಾವು ನ್ಯಾಯ ಕೊಡ್ಬೇಕಂದ್ರೆ ಏನು, ನಾವು ಪಬ್ಲಿಕ್ ಅಲ್ಲಿ ಹೆಲ್ಪ್ ಮಾಡ್ಬೇಕು. ನಮ್ಮ ಡಿಪಾರ್ಟ್ಮೆಂಟ್ ಏನ್ ಸವಲತ್ತು ಕೊಡ್ಬೇಕು ಅದೆಲ್ಲ ಪಕ್ಕ ಕರೆಕ್ಟ್ ಆಗಿ ಕೊಡ್ಬೇಕು. ಈಗ ನಾನು ಸಣ್ಣ ಉದಾಹರಣೆ ಒಂದು ಐದು ನಿಮಿಷ ಹೇಳ್ಬಿಡ್ತೇನೆ. ಕಟ್ಕೊಳದಲ್ಲಿ ನಾನು ನೋಡಲ್ ಆಫೀಸರ್ ಅಂತಿದ್ದೆ, ಜಮಖಂಡಿ ಕೇಳಿರ್ಬೇಕೆಲ್ಲರೂ. ಅದೇನಿದೆ, ಊರು ಮಧ್ಯೆ ಫುಲ್ ಜಮೀನಿದೆ, ನೀರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹೇಳಿದ್ರಲ್ಲ ಉದಾಹರಣೆ, ಆ ಟೈಮ್ ಏನಾಯ್ತು, ಫುಲ್ಲು ಊರು ನೀರಲ್ಲಿ ಮುಳುಗ್ಬಿಟ್ಟು ಸುತ್ತ ನೀರು ಮಧ್ಯೆ ಊರು. ಅದಕ್ಕಿಂತ ನೀರು ಸ್ವಲ್ಪ ಏನ್ ಸ್ಟಾರ್ಟ್ ಆಯ್ತು, ಈ ಮಂಡಿ ಈ ಕಾಲು ತನಕ ಬಂತು ನೀರು. ಆಗ ನಾವು ಹೋಗಿ ಅವೇರ್ನೆಸ್ ಮಾಡ್ದೋ, ನಡ್ಕೊಂಡೇ ಹೋಗಿದ್ದು, ಆ ನಡ್ಕೊಂಡು ಹೋಗಿ ರೋಡ್ ಮೇಲೆಲ್ಲ ನೀರು ಫುಲ್. ಅವ್ರಿಗೆ ಹೇಳ್ದೋ, ಬೇಡಿ ಮುಂದಕ್ಕೆ ತುಂಬಾ ಫ್ಲಡ್ ಬರ್ತಾ ಇದೆ, ಐದು ಲಕ್ಷ ತನಕ ನೀರು ಹರಿತಾ ಇದೆ ಕೃಷ್ಣ ಇದ್ರಲ್ಲಿ, ಡಿ ಸಿ ಅವರು ತಹಸೀಲ್ದಾರ್ ಡಿ ಸಿ ಅವರೆಲ್ಲ ಹೇಳಿದ್ದಾರೆ, ಊರು ಬಿಟ್ಬಿಡಿ ಬೇಡ ಇಲ್ಲ ಅಂದ್ರೆ. ಯಾರು ರೈತರು ನಮ್ಮ ಮಾತು ಕೇಳಲಿಲ್ಲ. ಆಮೇಲೆ ಅದು ಮಂಡಿ ತನಕ ನೀರು ಬಂತು ರೋಡ್ ಮೇಲೆ. ಆಗ ಹೋಗೋ ನಾವು ಹೇಳಿದ್ರು ಯಾರು ಅಷ್ಟು ರೆಸ್ಪಾನ್ಸ್ ಮಾಡ್ಲಿಲ್ಲ. ನಾವು ಹೇಳ್ದು ಆಫೀಸ್ಗೆ, ಆಯ್ತು ನಿಮ್ ಕೆಲಸನೇ ಮಾಡಿದ್ರಲ್ಲ, ಏನು ಮಾಡಕ್ಕಾಗಲ್ಲ, ರೈತರು ಬಿಟ್ಟಿದ್ದು ಬಿಡಿ ಅಂತ. ಅವರು ಏನು ಸುಮ್ನೆ ಅವರು ಹೇಳಿದ್ರು ಆಗಿಲ್ಲ. ಕೊನೆ ಒಂದಿನ ಏನಾಯ್ತು, ಬೆಳಿಗ್ಗೆ ಆರು ಗಂಟೆ ರಾತ್ರಿ ಫೋನ್ ಬಂತು ನಂಗೆ. ಅಲ್ಲಿ ತನಕ ಏನಾಗಿತ್ತು, ಈ ಮಟ್ಟಕ್ಕೆ ನೀರ್ ಬಂದ್ಬಿಟ್ಟಿತ್ತು ರೋಡ್ ಮೇಲೆ, ಅವ್ರಿಗೆ ಬರಕೆ ಆಗ್ತಿಲ್ಲ, ಸ್ವಲ್ಪ ಎಳ್ತಾ ತುಂಬಾ ಇತ್ತು ನೀರದು. ಅವ್ರು ಫೋನ್ ಮಾಡಿ, ಸರ್ ಈಗ ನಮ್ಗೆ ಇಲ್ಲಿ ಇರಕ್ ಆಗ್ತಿಲ್ಲ, ಮನೆ ಮುಖಾಲ್ ಭಾಗ ಮುಳುಗ್ಬಿಟ್ಟಿದೆ, ನೀರಿ ಮಣ್ಣಿನ ಮನೆ ಬಿದ್ದೋಗೋ ಚಾನ್ಸ್ ಇದೆ, ದಯವಿಟ್ಟು ಬಂದು ಕರ್ಕೊಂಡು ಹೋಗಿ ಅಂತ ಅವ್ರು ಹೇಳೋ ಪರಿಸ್ಥಿತಿ ತಗೊಂಡ್ಬಿಟ್ರು. ಆಮೇಲೆ ನಾವೇನ್ ಮಾಡ್ತು, ಬೋಟ್ ಎಲ್ಲ ಮಾಡಿ ಕರ್ಕೊಂಡು ಹೋದ್ವು. ಅವರು ಜನಕ್ಕಿಂತ ಪಾಪ ಜಾನುವಾರುಗಳು ಜಾಸ್ತಿ ಇತ್ತು ಬೋಟಲ್ಲಿ, ಆ ಪರಿಸ್ಥಿತಿ ಇತ್ತು. ಅಂದ್ರೆ ನಾನು ಏನ್ ಹೇಳ್ತೀನಿ, ನಮ್ ಕೆಲಸ ಏನೋ ಹೇಳೋದು ಮಾಡೋದು, ಮುಂದಕ್ಕೆ ಅವ್ರಿಗೂ ತುಂಬಾನು ಫೋರ್ಸ್ ಮಾಡಕ್ ಆಗಲ್ಲ ರೈತರಿಗೆ ನಾವು. ಅದಕ್ಕೆ ನಾನು ಹೇಳ್ತೀನಿ, ನಿಮ್ ನಿಮ್ ಕೆಲಸ ನೀವು ಮಾಡಿ, ಅವೇರ್ನೆಸ್ ಕೊಡೋಣ. ಈಗ ಫಾರ್ ಎಕ್ಸಾಂಪಲ್, ಗುಡುಗು ಮಿಂಚು ಬಂದಾಗ ಯಾರು ಮರದ ಮೇಲೆ ನಿಂತ್ಕೋಬಾರ್ದು, ಇದನ್ನ ಅವೇರ್ನೆಸ್ ಕೊಡ್ಬೇಕು ಅವ್ರಿಗೆ. ನಿಂತ್ರೆ ಅವ್ರ ಜವಾಬ್ದಾರಿ, ನಾವು ನಮ್ ಕೆಲಸ ಏನು ಹೇಳ್ಬೇಕು, ಆದಷ್ಟು ಅದನ್ನ ಅವ್ರು ಅವಾಯ್ಡ್ ಮಾಡಕ್ಕೆ ಪ್ರಯತ್ನ ಮಾಡ್ಬೇಕು. ಇದೇ ನಾವು ಮಾಡ್ಬೇಕಾದ ಕೆಲಸ. ಅದಕ್ಕೆ ಈಗ ಏನ್ ಹೇಳ್ತೀನಿ, ಈಗ ಈ ಈ ರಜೆ ಎಲ್ಲ ಹೋಗ್ಬೇಕಾದ್ರೆ ಒಂದು ಮಾತು ಆಫೀಸರ್ಗೆ ಹೇಳೋಗಿ ಒಂದು. ಇನ್ನೊಂದು, ಈಗ ಒಂದು ಗ್ರೂಪ್ ಅಲ್ಲಿ ಮಾಡಕ್ ಹೇಳಿದೀನಿ, ನಮ್ದೇ ಒಂದು ಗ್ರೂಪ್ ಮಾಡ್ಬಿಟ್ಟು ಅಲ್ಲಿ ಏನೇ ಸಮಸ್ಯೆ ಇದ್ರು ಫೋಟೋ ಸಮೇತ ನಿಮ್ ಸಮಸ್ಯೆಗಳು ಮೆಸೇಜ್ ಹಾಕಿ ಅಲ್ಲಿ ಪರಿಹಾರ ನಾವು ಕೊಡ್ತೀವಿ. ಆ, ಮತ್ತೆ ಮಿಡ್ಲ ನಾವು ಒಂದು ಒಂದು ಮೀಟಿಂಗ್ ಮಾಡಿ ನಿಮ್ದೇನೇ ಪ್ರಾಬ್ಲಮ್ಗಳು ಫೆಸಿಲಿಟಿ ಕೊಡಕ್ಕೆ ರೈತರಿಗಿದ್ರೆ ಜನಗಳಿದ್ರೆ ನಮ್ಗೆ ಹೇಳ್ರಿ, ಆ ಫೆಸಿಲಿಟಿ ನಾವೆಲ್ಲ ಕೊಡ್ತೀವಿ. ಇಷ್ಟೊಂದು ಡಿಸ್ಕಸ್ ಮಾಡ್ದಂಗೆ ನಿಮ್ಗೆ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಂಗೆ ನೀವು ಏನು ಫ್ಯೂಚರ್ ಪ್ಲಾನ್ ಮಾಡಿದಿರಿ, ಒಂದು ನೀರಿನ ಪ್ರಾಬ್ಲಮ್ ಇರೋದೊಂದು, ಇನ್ನೊಂದು ಅತಿವೃಷ್ಟಿ ಒಂದು, ಎರಡನ್ನೂ ಬೇರೆ ಬೇರೆ ಪ್ಲಾನ್ ಮಾಡಿ ನಮ್ ತಹಸೀಲ್ದಾರ್ ಆಫೀಸ್ ಕೊಟ್ರೆ ಅವ್ರು ಬುಕ್ಲೆಟ್ ಮಾಡಿ ಡಿ ಸಿ ಅವ್ರು ಕಳಿಸ್ತಾರೆ, ಅದೊಂದು ಮಾಡ್ರಿ. ಮತ್ತೆ ಯಾರ್ಯಾರು ಕಾಂಟ್ಯಾಕ್ಟ್ ಮಾಡ್ಬೇಕು, ಯಾರ್ಯಾರು ಈ ಡ್ಯೂಟಿನಲ್ಲಿ ಇದಾರೆ ಅನ್ನೋದನ್ನು ಒಂದು ಹೆಸರು ಮೊಬೈಲ್ ನಂಬರ್ ಆಗ್ಲೇ ಹೇಳಿದೀನಿ, ಅದನ್ನು ಪಕ್ಕ ಕರೆಕ್ಟ್ ಆಗಿ ಮಾಡ್ಬೇಕು. ಏನೀಗ ಮೊಬೈಲ್ ನಂಬರ್ ಕೊಡ್ತೀರಲ್ಲ ಅವ್ರಿಗೂ ನೀವು ಮೆಸೇಜ್ ಕೊಡ್ಬೇಕು, ನಿಮ್ಮ ಮೊಬೈಲ್ ನಂಬರ್ ನಮ್ಮ ಜಿಲ್ಲಾಡಳಿತ ತಾಲೂಕು ಆಡಳಿತಕ್ಕೆ ಹೋಗಿದೆ, ನೀವು ಟ್ವೆಂಟಿ ಫೋರ್ ಅವರ್ಸ್ ಆ ಮೊಬೈಲ್ ನ ರಿಸೀವ್ ಮಾಡ್ಬೇಕು. ಕೆಲವೊಂದು ಏನ್ ಮಾಡ್ತಾರೆ, ಮೊಬೈಲ್ ನಂಬರ್ ಕೊಡ್ತಾರೆ, ಫೋನ್ ಮಾಡಿದ್ರೆ ತಗೊಳಗೆ ಇಲ್ಲ ಅವರು. ಈ ತರ ಆದ್ರೆ ನಾವಂತೂ ಡಿ ಸಿ ಅವ್ರ ರಿಪೋರ್ಟ್ ಹಾಕ್ಬಿಡ್ತೀವಿ, ಇವ್ರು ನಾವೆಲ್ಲ ಹಾಕ್ಬಿಡ್ತೀವಿ, ನಾಳೆ ಅವರೇ ಫೇಸ್ ಮಾಡ್ಬೇಕಾಗತ್ತೆ. ಅದಕ್ಕೆ ಎಲ್ಲರೂ ಕೂಡಿ ಟೀಮ್ ವರ್ಕ್ ಮಾಡೋಣ ಅಂತ ಹೇಳಿ ಇಷ್ಟೊತ್ತು ಏನು ನಮ್ಮ ಮಾತು ಕೇಳಿ.